ನಮಸ್ಕಾರ ನಮ್ಮೆಲ್ಲ ಆತ್ಮೀಯ ಸಹೋದರರಿಗೆ. ಈ ಹಿಂದೆ ಒಂದು ವಿಡಿಯೋ ಮಾಡಿದ್ದೆ ನಾನು, ಕ್ಷಮಿಸೋದು ತುಂಬ ಕಷ್ಟ ಅನ್ನಿಸ್ತಿದೆಯಾ ಅಂತ ಹೇಳಿ. ತುಂಬ ಜನ ಅಫರ್ಮೇಷನ್ ಮಾಡಬೇಕಾದ್ರೆ ತಮ್ಮ ಕರ್ಮವನ್ನು ಕಳೆದುಕೊಳ್ಳೋಕ್ಕೆ ಈ ಕ್ಷಮೆ ಬೇಡೋದು ಒಂದು ಧ್ಯಾನದಲ್ಲಿ ಒಂದು ಪ್ರಕ್ರಿಯೆ ಮಾಡಿಕೊಂಡಿದ್ದಾರೆ. ನಿಜವಾಗ್ಲೂ ಈ ಕ್ಷಮೆ ಕೇಳೋದು ಸರಿನಾ? ಯೂನಿವರ್ಸ್ಗೆ thank you, I love you, please forgive me, ಆ ಥರ ಎಲ್ಲ ಹೇಳ್ತಾರೆ. ಖಂಡಿತವಾಗೂ ಅದು ನಮ್ಮ ಮನಸ್ಸಿನಲ್ಲಿ ಇರಬೇಕಾದ ಭಾವನೆನೇ. ಆದರೆ ಯಾವ ರೀತಿ ಕ್ಷಮೆ ಕೇಳಬೇಕು? ಹಾಗಾದರೆ ಕ್ಷಮೆ ಕೇಳೋದು ಹೇಗೆ ಅಂತ ಇಲ್ಲಿ ಕರೆಕ್ಟಾಗಿ ಹೇಳ್ತೀನಿ, ಇದನ್ನು ತಲೆಯಲ್ಲಿ ಇಟ್ಕೊಳ್ಳಿ. ಈಗ ಒಬ್ಬ ವ್ಯಕ್ತಿಗೆ ನಾವು ಹಿಂದಿನ ಜನ್ಮದಲ್ಲಿ ಮೋಸ ಮಾಡಿರ್ತೀವಿ, ಅದು ನಮ್ಮ ತಲೆಯಲ್ಲಿರೋದಿಲ್ಲ. ಆ ವ್ಯಕ್ತಿ ಈ ಜನ್ಮದಲ್ಲಿ ನಮಗೆ ಯಾವುದೋ ರೀತಿಯಲ್ಲಿ ಕಾಟ ಕೊಡ್ತಾ ಇರ್ತಾನೆ, ನಮಗೆ ಅದು ಹಿಂಸೆ ಆಗ್ತಾ ಇರುತ್ತೆ, ಅದು ದುಃಖ ಅಂತ ಅನ್ನಿಸ್ತಾ ಇರುತ್ತೆ. ಅಷ್ಟರಲ್ಲೇ ನೀವು ತಿಳ್ಕೊಳ್ಳಿ, ಓ ಹಿಂದೆ ಏನೋ ಆಗಿತ್ತು, ಅದಕ್ಕೆ ನನಗೆ ಈ ವ್ಯಕ್ತಿಯಿಂದ ತೊಂದರೆ ಬರ್ತಾ ಇದೆ. ಅಥವಾ ಈಗ ತಿಳಿದು ತಿಳಿದು ಕೂಡ ಕೆಲವರು ತಪ್ಪು ಮಾಡೋರಿದ್ದಾರೆ. ಆ ತಪ್ಪಿನ ಅರಿವಾಗಿ ಅದನ್ನು ಯಾವ ರೀತಿ ಕ್ಷಮೆ ಕೇಳಬೇಕು ಅನ್ನೋದು ಕೂಡ ಗೊತ್ತಿರೋಲ್ಲ. ಯಾರ್ದಾರ ಮೇಲೆ ಹೊಟ್ಟೆ ಕಿಚ್ಚಿಗೋ ಅಥವಾ ಏನಾದರೂ ಒಂದು ಸುಳ್ಳು ಏನೋ ಒಂದು ಹೇಳಿ ಅವ್ರ ಮನೆ ಹೊಡಿತಾ ಇರ್ತಾರೆ, ಏನೋ ಆ ಥರ ಮಾಡ್ತಿರ್ತಾರೆ. ಕರ್ಮದ ಗುಹ್ಯಗತಿ ಯಾರಿದೆ, ಯಾವ ರೀತಿ ಇದೆ ಅಂದರೆ, ಅಂತಿಮ ಸಮಯದಲ್ಲಿ ಒಂದು ಸಣ್ಣ ತಪ್ಪು ಕೂಡ ದೊಡ್ಡದಾಗಿ ಕಾಡುತ್ತೆ ಅವರಿಗೆ, ಗೊತ್ತಾ? ಅಷ್ಟು ಕರ್ಮದ ಗುಹ್ಯಗತಿ ಇದೆ. ಇದನ್ನೆಲ್ಲ ನೀವು ತಿಳ್ಕೊಳ್ಳೇಬೇಕು. ಇಲ್ಲಿ ಎಷ್ಟೋ ಜನ ಏನೂ ಆಗೋದಿಲ್ಲ, ಏನೇನು ನಡೆಯೋದಿಲ್ಲ ಅಂತ ತಿಳ್ಕೊಂಡಿದ್ದಾರೆ. ಖಂಡಿತವಾಗಿ ನಾವಿಲ್ಲಿ ಜೀವನವನ್ನು ಸಫಲವಾಗಿಸೋಕೆ ಬಂದಿದ್ದೀವಿ ಹೊರತು ಇದನ್ನೆಲ್ಲ ನಾವು ನೋಡ್ತಾ ಸುಮ್ಮನೆ ಇರೋದಲ್ಲ. ಹಾಗಾದರೆ ಇಲ್ಲಿ ನಾವು ಮಾಡಬೇಕಾದ ಕ್ರಿಯೆ ಏನು ಕ್ಷಮೆ ಕೇಳೋದ್ರಲ್ಲಿ? ಒಬ್ಬ ವ್ಯಕ್ತಿಗೆ ನಾವು ಆಲ್ರೆಡಿ ತೊಂದರೆ ಮಾಡಿದ್ದೀವಿ, ಆ ವ್ಯಕ್ತಿಯಿಂದ ನಮಗೆ ತೊಂದರೆ ಆಗ್ತಿದೆ, ಅಥವಾ ಆ ವ್ಯಕ್ತಿ ಅಲ್ಲೇನೋ ಒಂದು ಫೀಲಿಂಗ್, ನಾವು ಮಾಡಿರೋ ತಪ್ಪಿಂದ ಆ ವ್ಯಕ್ತಿ ಏನೋ ಒಂದು ಅನುಭವಿಸ್ತಿದ್ದಾನೆ ಅಂದಾಗ ಅದು ನಮ್ಮನ್ನು ಲೋನ್ಲಿ ಫೀಲಿಂಗ್ ಮಾಡುತ್ತೆ. ಅಂದರೆ ಒಂಟಿತನದ ಭಾವನೆ ಕಾಡುತ್ತೆ, ಇಲ್ಲ ನಮ್ಮ ಒಳಗೆ ಒಂದು ಇದು ತಿರುಗ್ತಾ ಇರುತ್ತೆ, ಏನು ಕರ್ಮದ ಚಕ್ರ. ಅದು ಏನು ಮಾಡುತ್ತೆ, ನಮ್ಮನ್ನು ಲೋನ್ಲಿ ಫೀಲಿಂಗ್ ಮಾಡುತ್ತೆ. ನಮಗೆ ಗೊತ್ತಾಗ್ತಿರುತ್ತೆ ನಾವೆಲ್ಲೋ ಏನೋ ತಪ್ಪು ಮಾಡಿದ್ದೀವಿ, ನಮಗೆ ಒಂದು ಭಾರವಾದ ರೀತಿ, ನಮ್ಮ ಸುತ್ತಲೂ ಒಂದು ದೃಷ್ಟಿ, ಅದೇನೋ ಅಂತಾರಲ್ಲ ದೃಷ್ಟಿ ಆಗೋದು, ಅಥವಾ ನಮ್ಮ ಪ್ರಭಾವಳಿಯಲ್ಲಿ ವೀಕ್ನೆಸ್ ಆಗೋದು ಕಾಣ್ತಾ ಇರುತ್ತೆ. ಆಗ ಒಬ್ಬ ವ್ಯಕ್ತಿಗೆ ನಾವು ಏನಾದರೂ ತೊಂದರೆ ಕೊಟ್ಟಿದ್ದೀವಿ ಅಂದಾಗ ನಾವು ಯಾವ ರೀತಿ ಕ್ಷಮೆ ಕೇಳಬೇಕು ಅಂದರೆ, ಸಾರಿ, ನನ್ನನ್ನು ಕ್ಷಮಿಸ್ಬಿಡಿ, ನನ್ನಿಂದ ಏನಾದರೂ ತಪ್ಪಾಗಿದ್ರೆ ಅಂತ ಕೇಳ್ತೀವಿ, ಅದಂತೂ ಮಾಮೂಲಿ. ಆದರೆ ಆ ವ್ಯಕ್ತಿಗೆ ಕ್ಷಮೆಯ ಬದಲಾಗಿ ನೀವು ಆಶೀರ್ವಾದವನ್ನು ಅಥವಾ ಶುಭ ಭಾವನೆಯನ್ನು, ಶುಭ ಕಾಮನೆಯನ್ನು ಕಳಿಸ್ಬೇಕು. ಕ್ಷಮೆಯ ಕ್ಷಮಾದಾನ ಮಾಡೋದು ಅಂತಾರೆ ಇದಕ್ಕೆ. ಕ್ಷಮೆಯ ಬದಲಾಗಿ ಏನು ಕಳಿಸ್ಬೇಕು ದಾನವಾಗಿ? ನಾವು ಆಶೀರ್ವಾದವನ್ನು. ಆ ವ್ಯಕ್ತಿ ಚೆನ್ನಾಗಿರಲಿ, ಆ ವ್ಯಕ್ತಿಯ ಜೀವನದಲ್ಲಿ ಸುಖ, ಸಂತೋಷ, ಆನಂದ ಅನ್ನೋದು ಭರ್ಪೂರಾಗಿರಲಿ ಅನ್ನೋದು ನಾವು ಈ ಮೆಡಿಟೇಷನ್ನಲ್ಲಿ ಮಾಡಬೇಕಾಗಿರೋ ಮುಖ್ಯವಾದ ಪ್ರಕ್ರಿಯೆ. ಕರ್ಮ ಕಳೆದುಕೊಳ್ಳೋದು ಅಂದರೆ ಕ್ಷಮೆ ಕೇಳೋದ್ರಿಂದ ಅಲ್ಲ, ನಾವು ಏನನ್ನು ಅಲ್ಲಿ ಆ ವ್ಯಕ್ತಿಗೆ ಕೊರತೆಯಾಗಿದೆಯೋ ಅದನ್ನು ತುಂಬಿಸ್ಬೇಕು. ಇಲ್ಲಿಂದ ಆ ವ್ಯಕ್ತಿಗೆ ಯಾವ ರೀತಿ ಕ್ಷಮಾಪಣೆ ಕೇಳಬೇಕಂದ್ರೆ ಕ್ಷಮೆ ಕೇಳೋ ರೀತಿ ಅಲ್ಲ, ಆ ಭಗವಂತನಿಂದ ಸರ್ವ ಶಕ್ತಿಗಳನ್ನು, ಶಾಂತಿಯನ್ನು, ಆನಂದವನ್ನು ಫಸ್ಟು ನನ್ನ ಆತ್ಮನಲ್ಲಿ ಏನು ಮಾಡ್ಕೋಬೇಕು? ಎಮರ್ಜ್ ಮಾಡ್ಕೋಬೇಕು. ನನ್ನ ಆತ್ಮನಲ್ಲಿ ಎಮರ್ಜ್ ಸುಮ್ಮನೆ ಆಗೋದಿಲ್ಲ. ನಾನು ಕೂಡ ಅಷ್ಟು ಪರಿಶುದ್ಧವಾಗಿದ್ದರೆ ಮಾತ್ರ ನನ್ನ ಆತ್ಮನಲ್ಲಿ ಆ ಭಗವಂತನ ಶಾಂತಿಯ, ಶಕ್ತಿಯ, ಪ್ರೇಮದ, ಆನಂದದ, ಆಹಾ, ಎಂಥ ಸರ್ವಶಕ್ತಿವಂತ ತಂದೆಯ ಕ್ವಾಲಿಟೀಸ್ ಅದು ಎಷ್ಟಿದೆ. ಓಂಕಾರಂ ಬಿಂದು ಸಂಯುಕ್ತಂ ನಿತ್ಯಂ ಧ್ಯಾಯಂತಿ ಯೋಗಿನಃ ಕಾಮದಂ ಮೋಕ್ಷದಂ ಚೈವ ಓಂಕಾರಾಯ ನಮೋ ನಮಃ. ಅಂದರೆ ಒಬ್ಬ ಜ್ಯೋತಿರ್ಬಿಂದು ಸ್ವರೂಪ ತಂದೆಯನ್ನು ಹಿಂದೆ ಅನಾದಿ ಕಾಲದಿಂದ ಬೇಡ್ತಾ ಬಂದಿದ್ವಿ, ಕೇಳ್ತಾ ಬಂದಿದ್ವಿ, ಅವರ ಸ್ಮೃತಿ ಮಾಡ್ತಾ ಇದ್ವಿ. ಋಷಿ ಮುನಿಗಳು, ಸಾಧು ಸಂತರು ಅವರದೇ ಜಪದಲ್ಲಿ, ಅವರದೇ ತಪಸ್ಸಿನಲ್ಲಿ ಕೂರ್ತಾ ಇದ್ರು. ಅವರು ಸದಾ ಅಂತರ್ಮುಖಿಯಾಗಿ ಅವರು ಬಿಟ್ಟರೆ, ಅವರಿದ್ದರೆ ಎಲ್ಲ ಜಗತ್ತು ಅಂತ ತಿಳ್ಕೊಂಡಿದ್ರು. ಬಟ್ ಈಗಿನ ಪ್ರಪಂಚದಲ್ಲಿ ಏನಾಗಿದೆ ಗೊತ್ತಾ? ಬಹಿರ್ಮುಖತೆಯಲ್ಲಿ ಬಂದುಬಿಟ್ಟು ಏನಾಗಿದೆ ಗೊತ್ತಾ? ಯಾವುದೋ ಒಂದು ವಸ್ತುವಿನ ಬೇಡಿಕೆಗೋಸ್ಕರ ಭಗವಂತನನ್ನು ಪೂಜೆ ಮಾಡ್ತಿದ್ದಾನೆ ಅಥವಾ ಅಫರ್ಮೇಷನ್ ಮಾಡ್ತಿದ್ದಾನೆ, ಮ್ಯಾನಿಫೆಸ್ಟೇಷನ್ ಮಾಡ್ತಿದ್ದಾನೆ. ಇದೆಲ್ಲ ಸರಿನಾ ಅಂತ ನೀವೇ ಯೋಚನೆ ಮಾಡಿ. ಆ ಸರ್ವಶಕ್ತಿವಂತ ತಂದೆಯನ್ನೇ, ಯೂನಿವರ್ಸನ್ನೇ ನಾವು ಜೊತೆಗಾರನನ್ನಾಗಿ ಮಾಡ್ಕೋಬೇಕು. ಅದು ಏನು ಬೇಕು ಕಾಲ ಕಾಲಕ್ಕೆ ಎಲ್ಲ ಅವರು ಕೊಡಿಸ್ತಾ ಹೋಗ್ತಾರೆ ಅಲ್ವಾ? ಹಾಗಂತ ಹೇಳಿ ಪ್ರಯತ್ನ ಮಾಡಬಾರ್ದು, ನಾವೇನು ಶ್ರಮ ಪಡಬಾರ್ದು ಅಂತ ಹೇಳ್ತಾ ಇಲ್ಲ ಇಲ್ಲಿ ನಾನು. ನಮ್ಮ ಶ್ರಮ, ನಮ್ಮ ಪ್ರಯತ್ನ ಎಲ್ಲ ಕಾರ್ಯದಲ್ಲೂ ನಾವು ಕೈ ಹಾಕಬೇಕು. ಅವ್ರು ಹೇಳಿದ್ದಾರೆ, ಸಾಹಸದ ಒಂದು ಹೆಜ್ಜೆ ಮುಂದಿಡಿ, ಸದಾ ನಾನು ನಿಮ್ಮ ಜೊತೆಗಿರ್ತೀನಿ, ಇನ್ನು 1000 ಹೆಜ್ಜೆಗಳನ್ನು, ಇನ್ನೆಲ್ಲ ಹೆಜ್ಜೆಗಳನ್ನು ನಾನು ಇಡ್ತೀನಿ ಅಂತ ಹೇಳಿ. ಭಗವಂತ ತಂದೆ ಒಂದು ಹೆಜ್ಜೆನೂ ಮುಂದಿಡದೆ ಯಾರ ಕೆಲಸನೂ ಆಗೋದಿಲ್ಲ. ನಮ್ಮ ಸಾಹಸನೂ ಮುಖ್ಯನೇ ಈ ವಿಷಯದಲ್ಲಿ.
ಹಾಗಾದರೆ ನಾವಿಲ್ಲಿ ಮುಖ್ಯವಾಗಿ ತಿಳಿದುಕೊಳ್ಳೋ ವಿಚಾರ ಏನಪ್ಪ ಅಂದರೆ, ಭಗವಂತನನ್ನು ನಾವು ಜೊತೆ ಅಂದರೆ ಯೂನಿವರ್ಸನ್ನು ಜೊತೆಗಾರನನ್ನಾಗಿ ಮಾಡ್ಕೋಬೇಕೇ ಹೊರತು ಅದು ಬಿಟ್ಟು ಯಾವುದೇ ಒಂದು ಅಪೇಕ್ಷೆಯನ್ನು ಇಟ್ಟುಕೊಂಡು ಅವರಲ್ಲಿ ಮ್ಯಾನಿಫೆಸ್ಟೇಷನ್ ಅಥವಾ ಅಫರ್ಮೇಷನ್ ಮಾಡೋದ್ರಿಂದ ಇಲ್ಲಿ ಭಗವಂತನ ನಿಯಮಗಳಿಗೆ ವಿರುದ್ಧ. ಭಗವಂತ ಹೇಳಿದ್ದಾರೆ, ಬಹಿರ್ಮುಖತೆಯಲ್ಲಿ ಬರುವಂತಹ ವಿಷಯಗಳು ಏನೇನು ಕಳೆದು ಹೋದ ಕಾಲ, ಏನೋ ಏನೋ ನಡೆದಿರೋದನ್ನು ಚಿಂತೆ ಮಾಡ್ತಾ ಕೂರೋದಲ್ಲ. ಪರಚಿಂತನೆ ಅಥವಾ ಪರದರ್ಶನ, ಯಾವ ಒಬ್ಬ ವ್ಯಕ್ತಿನ ನೋಡಬೇಕು ಅಥವಾ ಅವ್ರ ಬಗ್ಗೆ ಯೋಚನೆ ಮಾಡೋದು, ಯಾರೋ ಸಂಬಂಧ ಪಡದೇ ಇರೋ ವ್ಯಕ್ತಿ ಬಗ್ಗೆ ಅವರ ಸ್ವರೂಪ ಅಂದರೆ ಅವರ ಆತ್ಮಸ್ಥಿತಿಯನ್ನು ನೋಡಬೇಕು ನಾವು. ನಾವೇನು ಮಾಡ್ತೀವಿ, ದೇಹಾಕರ್ಷಣೆಯಲ್ಲಿ ಬಂದುಬಿಟ್ಟಿದ್ದೀವಿ ಅಲ್ವಾ? ಇದು ಕೂಡ ವ್ಯರ್ಥ, ತುಂಬ ವ್ಯರ್ಥ ಇದು. ಗತಿಸಿ ಹೋದ ಕಾಲ, ಪರಚಿಂತನೆ, ಪರದರ್ಶನ, ಈ ವಸ್ತು ವೈಭೋಗಗಳ ಬಗ್ಗೆ ಯೋಚನೆ ಮಾಡೋದು, ಹಾಗೆ ದೇಹ ಸಂಬಂಧಿಕರ ನೆನಪು, ದೇಹಾಭಿಮಾನ. ದೇಹಾಭಿಮಾನ ಅಂದರೆ ಇಲ್ಲಿ ಮುಖ್ಯವಾಗಿ ಏನು? ನಾನು, ನನ್ನದು, ನನ್ನತನ ಅನ್ನೋ ಅಹಂಕಾರನೇ ದೇಹಾಭಿಮಾನ. ಯಾವಾಗ ಇದೆಲ್ಲ ಬಿಡ್ತಾ ಹೋಗ್ತೀವಿ, ಆಗ ಯೂನಿವರ್ಸ್ ನಮಗೆ ಹತ್ರ, ತುಂಬ ಹತ್ರ ಆಗ್ತಾರೆ. ನಿಮ್ಮ ಮನಸ್ಸಿನ ಭಾಷೆ ಅವ್ರು ಹೇಳ್ಕೊತಿದ್ದಂಗೆ, ನೀವು ಸಂಕಲ್ಪ ಮಾಡ್ತಾ ಇದ್ದಂಗೆ ಅವರು ಸಿದ್ಧಿ ಮಾಡೇ ಬಿಡ್ತಾರೆ ನಿಮಗೆ ಎಲ್ಲದನ್ನು ಕೂಡ, ಪ್ರತಿಯೊಂದನ್ನು ಕೂಡ. ಇದಕ್ಕೆ ನಾವು ಸಂಕಲ್ಪ ಸಿದ್ಧಿ ಅಂತ ಹೇಳ್ತೀವಿ. ನೀವು ಏನು ಯೋಚನೆ ಮಾಡ್ತೀರೋ ಅದು ನಡೀತಾ ಹೋಗ್ತದೆ. ಹಾಗಾಗಿ ಭಗವಂತನನ್ನು ಸದಾ ನಾವು ಜೊತೆಗಾರನನ್ನಾಗಿ ಮಾಡಿಕೊಳ್ಳೋಣ. ಆ ಸರ್ವಶಕ್ತಿವಂತ ತಂದೆ ಜ್ಯೋತಿರ್ಬಿಂದು ಸ್ವರೂಪದಲ್ಲಿರೋ, ನಾನು ಹೇಳಿದ್ನಲ್ಲ, ಓಂಕಾರಂ ಬಿಂದು ಸಂಯುಕ್ತಂ, ಬಿಂದು ರೂಪ ಸ್ಥಿತಿಯಲ್ಲಿದ್ದಾರೆ. ಅವರನ್ನು ನಾವು ಆಧಾರವಾಗಿಟ್ಕೊಂಡು ಋಷಿ ಮುನಿಗಳು ಇದು ಮಾಡ್ತಾಯಿದ್ರು. ಕಾಲ ಕೆಡ್ತಾ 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 ಯೂನಿವರ್ಸ್ ಅನ್ನೋ ಥರ ಹೇಳಿ ಬಂದು, ಈ ರೀತಿ ಬಂದು, ಈ ರೀತಿ ಜನ ಬೇಡಿಕೆಗಳನ್ನು ಅಫರ್ಮೇಷನ್ ಅನ್ನೋ ರೂಪದಲ್ಲಿ ಈ ರೀತಿ ಬೇಡಿಕೆಗಳನ್ನು ಇಟ್ಕೊಳೋದು, ಆ ರೀತಿ ನಿಜವಾಗ್ಲೂ ಸಬ್ ಕಾನ್ಸಿಯಸ್ ಮೈಂಡು ನೀವು ಏನು ಕೇಳ್ತೀರೋ ಅದನ್ನೇ ತಗೊಳತ್ತೆ, ಅದನ್ನೇ ವರ್ಕ್ ಮಾಡುತ್ತೆ, ಅದನ್ನೇ ನಿಮ್ಮ ಎದುರಿಗೆ ತಂದಿಡತ್ತೆ. ಅಫರ್ಮೇಷನ್ ಎಲ್ಲ ವರ್ಕ್ ಆಗುತ್ತೆ. ಬಟ್ ಏನು ಮಾಡಬೇಕು ಅನ್ನೋದನ್ನು ಯೂನಿವರ್ಸೇ ತಿಳಿಸ್ಕೊಟ್ಟಿದೆ, ಅದನ್ನು ಫಸ್ಟು ತಿಳಿದುಕೊಳ್ಳಿ. ನೀವು ಏನೇನು ಕೇಳಿದಿರೋ ಅದು ಮುಖ್ಯ ಅಲ್ಲ ಅಂತ ನಿಮ್ಮ ಎದುರಿಗೆ ಒಂದು ದಿವಸ ಗಂಟೆ ಹೊಡೆದಂಗೆ ಬಾರಿಸುತ್ತೆ. ಕೊರೋನಾ ಟೈಮಲ್ಲಿ ನೋಡಿದ್ದೀರ ನೀವು, ನೀವು ಏನೇನು ಕೇಳ್ತೀರೋ ಅದೆಲ್ಲ ಬರಲೇ ಇಲ್ಲ ಕೊರೋನಾ ಟೈಮ್ನಲ್ಲಿ. ಇದನ್ನು ಕಳಕಳಿಯಿಂದ ನಿಮ್ಮಲ್ಲಿ ನಾನು ಈ ವಿಷಯವನ್ನು ಹೇಳ್ತಾ ಇರೋದು. ಸದಾ ಶಾಂತಿಯನ್ನು, ಶಕ್ತಿಯನ್ನು, ಪ್ರೇಮವನ್ನು, ಆನಂದವನ್ನು, ಶುಭ ಭಾವನೆಯನ್ನು, ಶುಭ ಕಾಮನೆಯನ್ನು, ಕೆಟ್ಟ ವಿಚಾರಗಳನ್ನೆಲ್ಲ ಬಿಟ್ಟುಬಿಡಿ. ದೃಷ್ಟಿಯಂತೆ ಸೃಷ್ಟಿ. ನೀವು ಕೇಳಿದ್ದೀರಲ್ಲ, ನಾವು ಯಾವ ದೃಷ್ಟಿ ಇಡ್ತೀವೋ ಅದೇ ಥರ ಸೃಷ್ಟಿ ಆಗತ್ತೆ.
ಹಾಗಾದರೆ ಯದ್ಭಾವಂ ತದ್ಭವತಿ, ನಾವು ಯಾವ ಭಾವನೆಯಲ್ಲಿರ್ತೀವೋ ಅದೇ ನಮ್ಮ ಎದುರಿಗೆ ಬಂದು ನಿಲ್ಲತ್ತೆ. ಸದಾ ಒಳ್ಳೆಯ ಭಾವನೆಯಲ್ಲಿರೋಣ. ಶ್ರೇಷ್ಠವಾದ ವೃತ್ತಿ ಅಂದರೆ ಸದಾ ಸ್ಮೃತಿ ಅಂದರೆ ನಾವು ನೆನಪು ಕೂಡ ಒಳ್ಳೆಯ ರೀತಿ ಇರಬೇಕು. ವಸ್ತು ವೈಭೋಗದ ಚಿಂತನೆಯಲ್ಲ. ಮನುಷ್ಯನಿಗೆ ವಸ್ತುವಿನ ಅವಶ್ಯಕತೆ ಇದೆಯೇ ಹೊರತು ಅದರಲ್ಲೇ ಮುಳುಗು ಹೋಗಿ ದೇಹಾಭಿಮಾನದಲ್ಲಿ ಸಿಲುಕಿ ಹಾಕಿಕೊಳ್ಳೋದಲ್ಲ. ಖಂಡಿತವಾಗಿ ನಿಮ್ಮೆಲ್ಲರಿಗೂ ನಾನು ನಿಮ್ಮಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತಾ ಇದ್ದೇನೆ. ಇದು ಪರಮಾತ್ಮನ ಆಶಯವಾಗಿದೆ. ಇದು ಕೊನೆಯ, ಪ್ರತಿಯೊಬ್ಬರಿಗೂ ಕೂಡ ಕೊನೆಯ ಜನ್ಮವಾಗಿದೆ ಅಂತ ಪರಮಾತ್ಮ ಹೇಳ್ತಿದ್ದಾರೆ. ಈ ವಸ್ತು ವೈಭೋಗಗಳು ಯಾವುದೂ ನಮ್ಮನ್ನು ಕೈ ಹಿಡಿಯೋದಿಲ್ಲ. ಅವನ್ನೆಲ್ಲ ಅವಶ್ಯಕತೆಗಳಿಗೆ ಮಾತ್ರ ಬಳಸಿ ಅಂತ ಹೇಳ್ತಾ. ಹಾಗಾದರೆ ಅಂತರ್ಮುಖತೆಯ ಬಗ್ಗೆ ನಿಮಗೆ ಹೇಳಲಿಲ್ಲ ನಾನು. ಅಂತರ್ಮುಖತೆಯ ಇದ್ದರೆ ನೀವು ಕರ್ಮವನ್ನು ಕಳೆದುಕೊಳ್ಳೋ ಸಾಧನ ಅಂತ ಹೇಳಿದ್ದೆ. ಅಂತರ್ಮುಖತೆ ಅಂದರೆ ಭಗವಂತ ಪ್ರತಿಯೊಬ್ಬರನ್ನು ಕೂಡ ಆತ್ಮ ಅನ್ನೋ ದೃಷ್ಟಿಯಿಂದ ನೋಡಿ ಅಂತ ಹೇಳಿದ್ದಾರೆ ಇಲ್ಲಿ. ಹಾಗಾಗಿ ಆತ್ಮ ಅಂದರೆ ಏನು? ಈ ಭಗವಂತನಲ್ಲಿ ಏನೇನೆಲ್ಲ ಕ್ವಾಲಿಟಿ ಇದೆಯೋ ಅದು ಒಬ್ಬ ಆತ್ಮನಲ್ಲಿ ಕೂಡ ಇದೆ. ಶಾಂತಿ, ಶಕ್ತಿ, ಪ್ರೇಮ, ಆನಂದ, ಜ್ಞಾನ, ಪವಿತ್ರತೆ ಎಲ್ಲ ಕೂಡ ಇದೆ. ಈ ಏಳು ಸದ್ಗುಣಗಳಿಂದ, ಈ ಏಳು ಸದ್ಗುಣಗಳು ಸೇರಿಬಿಟ್ಟು ಒಂದ್ರೊಳಗೆ ಒಂದು, ಒಂದ್ರೊಳಗೆ ಒಂದು, ಒಂದ್ರೊಳಗೆ ಒಂದು ಗುಣಗಳು ಇಲ್ಲಿ ಹೆಣಿತಾ ಹೋಗುತ್ತೆ. ಮುಖ್ಯವಾದ ಗುಣಗಳು ಸದ್ಗುಣಗಳಿಗೆ ಮುಖ್ಯವಾದ ಏಳು ಗುಣಗಳು, ಅರ್ಥ ಆಯ್ತಾ? ಮುಖ್ಯವಾದ ಏಳು ಸದ್ಗುಣಗಳಿಗೆ ಒಂದೊಂದೇ ಗುಣಗಳು ಹೆಣಿತಾ ಹೋಗುತ್ತೆ. ಈ ಮುಖ್ಯವಾದ ಏಳು ಗುಣಗಳು ಸೇರಿ ಆತ್ಮ ಅನ್ನೋದಾಗಿದೆ. ಆತ್ಮ ಅಂದರೆ ಹೇಗಾಗಿದೆ? ಏಳು ಗುಣಗಳಿಂದ ಸೇರಿ ಇದೇನಾಗಿದೆ? ಮರ್ಜಾಗ್ತಾ ಹೋಗ್ತಾ ಇದೆ. ಬಹಿರ್ಮುಖತೆಯಲ್ಲಿ ಬರ್ತಾ ಮನುಷ್ಯ ತನ್ನ ಬಹಿರ್ಮುಖತೆಯಲ್ಲಿ ಈ ಸಿನಿಮಾಗಳನ್ನು ನೋಡೋದು, ಅದರಂತೆ ನಾವಾಗಬೇಕು ಅಂತ ಭಾವಿಸೋದು, ಈ ಧಾರಾವಾಹಿಗಳನ್ನು ನೋಡೋದು, ಅವರಂತೆ ನಾವಿರಬೇಕು, ಅಥವಾ ವಸ್ತು ವೈಭೋಗದಲ್ಲಿ ವ್ಯಕ್ತಿಯ ಆಕರ್ಷಣೆಯಲ್ಲಿ ಬರೋದು. ನೀವೇ ಯೋಚನೆ ಮಾಡಿ, ಮುಂದೆ ಎಂತಹ ಆಘಾತ ಕಾದಿದೆ, ಎಂತಹ ಆಘಾತ ಆಗ್ಬೋದು ನಾವು ಇದರಲ್ಲಿ. ಈ ಸಂಗಮ ಯುಗದ ಪ್ರತಿ ಕ್ಷಣನೂ ಕೂಡ ವಜ್ರ ಸಮಾನ. ಇಲ್ಲಿ ಒಂದು ಕ್ಷಣನೂ ಕೂಡ ವ್ಯರ್ಥ ಕಳಿಬೇಡಿ. ದಯಮಾಡಿ ನಿಮ್ಮಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತಿದ್ದೇನೆ. ನೀವೆಲ್ಲರೂ ನಮ್ಮ ಸ್ನೇಹಿತರು. ನಿಮ್ಮೆಲ್ಲರಿಗೂ ಭಗವಂತ ತಂದೆ ಒಲಿಬೇಕು, ನಿಮ್ಮೆಲ್ಲರಿಗೂ ಪರಮಾತ್ಮ ಟಚ್ ಆಗಬೇಕು ಅನ್ನೋದು ನನ್ನ ಆಶಯ. ದಯಮಾಡಿ ಈ ಅಂತರ್ಮುಖತೆಯಲ್ಲಿ ಬಹಿರ್ಮುಖತೆಯಲ್ಲಿ ಬರಬೇಡಿ.
ಈ ಆತ್ಮನ 7 ಗುಣಗಳಿಂದ ಸೇರಾಗಿದೆ. ನೀವು ನೋಡಿದ್ದೀರಲ್ಲ, ನೀರು ರಸಾಯನಶಾಸ್ತ್ರದಲ್ಲಿ ಏನು ಹೇಳ್ತಾರೆ? ನೀರು ಯಾವ ರೀತಿ ಇದ್ರೆ H2O ಅನ್ನೋ ಅಂಶ ಸೇರಿ ವಾಟರ್ ಆಗಿದೆ ಅಂತ ಹೇಳ್ತೀರಲ್ಲ, ಅದೇ ರೀತಿ ಈ 7 ಗುಣಗಳು ಸೇರಿ ಆತ್ಮ ಆಗಿದೆ. ಅವನಲ್ಲಿ ಒಂದು ಗುಣಗಳ ಕೊರತೆ ಇದ್ದರೂ ಕೂಡ ಆತ ಪ್ರೇತಾತ್ಮ. ಅರ್ಥ ಆಯ್ತಲ್ವಾ? ಮೂಲತಃ ಆತ್ಮನ ಸ್ವಧರ್ಮ ಏನು? ಶಾಂತಿ, ಶಕ್ತಿ, ಪ್ರೇಮ ಎಲ್ಲ ಮೂಲತಃ ಇತ್ತು. ಈ ಬಹಿರ್ಮುಖತೆಯಲ್ಲಿ ಬಂದು ಇದನ್ನೆಲ್ಲ ಮರ್ಜ್ ಮಾಡ್ಕೊಳ್ತಾ ಹೋದ. ಹಾಗಾಗಿ ಈ ನಾವು ಜನನ ಮರಣ ಚಕ್ರದಲ್ಲಿ ನಾವೆಲ್ಲರೂ ಬರೋದ್ರಿಂದ ಆ ಒಬ್ಬ ತಂದೆ ಜನನ ಮರಣ ಚಕ್ರದಿಂದ ದೂರ ಇದ್ದಾರೆ. ಅವರಿಂದ ನಾವು ಅದನ್ನು ಎಮರ್ಜ್ ಮಾಡ್ಕೋಬೇಕು. ಎಮರ್ಜ್ ಮಾಡಿಕೊಂಡು ಸರ್ವರಲ್ಲೂ ಕೂಡ ಅದನ್ನೆಲ್ಲ ಹರಡಬೇಕು. ಅದಕ್ಕೂ ಮುಂಚೆ ನಮ್ಮಲ್ಲಿ ಪವಿತ್ರತೆಯ ಧಾರಣೆ ಆಗಬೇಕು. ಪವಿತ್ರತೆ ಅಂದರೆ ಏನು, ಅದೇನು ಅನ್ನೋದು ಇದು ದೇಹಕ್ಕೆ ಸಂಬಂಧಿಸಿದಲ್ಲ. ಅದೆಲ್ಲ ನಾನು 108 ನಿಯಮಗಳಲ್ಲಿ ಹೇಳಿದ್ದೀನಿ. ಆ ವಿಡಿಯೋನ ವೀಕ್ಷಿಸಿ. ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಓಂ ಶಾಂತಿ. ಸರ್ವೇ ಜನ ಸುಖಿನೋ ಭವಂತು.